ನಮಃ. ಹರಿ ಓಂ. ವ್ಯಾಸಾಯ ಭುವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದಿನ ಪಾಠದಲ್ಲಿ ನಾವು ನೋಡಿದಂತೆ ಪರಮಾತ್ಮ ಆ ತೃಣಾವರ್ತ ಎನ್ನುವಂತಹ ದೈತ್ಯನನ್ನ ಸಂಹಾರ ಮಾಡಿದ. ಅದೇ ರೀತಿಯಾಗಿ ಅದಕ್ಕಿಂತ ಮುಂಚೆ ತಾನು ತನ್ನ ತಾಯಿಯ ಜೊತೆಗೆ ಇರುವಾಗ ಜೋರಾಗಿ ಆಕಳಿಸಿದಂತೆ ಮಾಡಿ, ಇಲ್ಲಿ ಆಚಾರ್ಯರು ಹೇಳುವಂತೆ ವಿಜೃಂಭಮಾಣೋ ಅಖಿಲಂ ಆತ್ಮಸಂಸ್ಥಂ. ವಿಜೃಂಭಮಾಣ ಅಂದ್ರೆ ಆಕಳಿಸೋದು, ಜೋರಾಗಿ ತಾನು ಉಚ್ಚೈಹಿ ವಿಜೃಂಭಮಾಣ ಜೋರಾಗಿ ಆಕಳಿಸುತ್ತ ತಾನೇ ಮಾಡಿದ. ಮಾತುಹು ಆದರ್ಶನಾಯ, ತನ್ನ ತಾಯಿಗೆ ತನ್ನ ಬಗ್ಗೆ ತಿಳಿಬೇಕು, ತನ್ನ ರೂಪವನ್ನು ತೋರಿಸಬೇಕು ಅಂತ ತನ್ನ ಬಾಯಿಯಲ್ಲಿ ವಿಶ್ವರೂಪನ ದರ್ಶನ ಮಾಡಿಸಿದ ಎಂಬುದಾಗಿ ನೋಡಿದ್ವಿ. ಹೀಗೆ ಒಟ್ಟು ಪರಮಾತ್ಮ ಯಶೋದೆಗೆ ಎರಡು ಸಲ ತೋರಿಸ್ತಾನೆ. ಒಂದು ಈ ಸಂದರ್ಭದಲ್ಲಿ, ಇನ್ನೊಂದು ಮುಂದೆ ಆ ಯಾರು ತನ್ನ ಮಕ್ಕಳೊಟ್ಟಿಗೆ ಆಟ ಆಡಬೇಕಾದ್ರೆ, ತಾನು ತನ್ನ ಗೆಳೆಯರೊಟ್ಟಿಗೆ ಆಟ ಆಡಬೇಕಾದ್ರೆ ಮಣ್ಣು ತಿಂತಾನೆ. ಮಣ್ಣು ತಿಂದಾಗ ಗೆಳೆಯರು ಬಂದು ತಾಯಿ ಹತ್ರ ಕಂಪ್ಲೇಂಟ್ ಕೊಡ್ತಾರೆ. ಆವಾಗ ಪರಮಾತ್ಮ ತಾನು ಮಣ್ಣು ತಿಂದಿಲ್ಲ ಎಂಬುದಾಗಿ ತಾಯಿಗೆ ಹೇಳಿ ತನ್ನ ಬಾಯಿಯಲ್ಲಿ ವಿಶ್ವರೂಪ ದರ್ಶನ ತಾಯಿಗೆ ಮಾಡಿಸ್ತಾನೆ ಯಶೋದೆಗೆ. ಹೀಗೆ ಎರಡು ಸಲ ಒಟ್ಟು ವಿಶ್ವರೂಪ ದರ್ಶನ ಮಾಡಿಸ್ತಾನೆ. ಮೊನ್ನೆ ಯಾರೋ ಪ್ರಶ್ನೆ ಕೇಳಿದ್ರು, ಒಂದು ಆ ರೀತಿ ಇದೆಯಲ್ಲ ಅಂತ. ಒಟ್ಟು ಈ ಸ ಈ ಸಂದರ್ಭದಲ್ಲಿ ಅರ್ಥಾತ್ ತಾನು ಸುಮ್ಮನೆ ಆಕಳಿಸುತ್ತಾ ಆ ಸಂದರ್ಭದಲ್ಲೂ ತಾಯಿಗೆ ತನ್ನ ಬಾಯಲ್ಲಿ ಬ್ರಹ್ಮಾಂಡ ದರ್ಶನ ಮಾಡಿಸ್ತಾನೆ. ಮುಂದೆ ಮತ್ತೆ ಮಣ್ಣು ತಿನ್ನಂತ ಸಂದರ್ಭದಲ್ಲೂ ಕೂಡ ತನ್ನ ತಾಯಿಗೆ ಆ ದರ್ಶನ ಮಾಡಿಸ್ತಾನೆ ಎಂಬುದಾಗಿ ಬರುತ್ತೆ. ಒಟ್ಟು ಇಷ್ಟು ವಿಚಾರವನ್ನು ನೋಡಿದ್ವಿ. ಇಂದಿನಿಂದ ನೂರ ಹತ್ತೊಂಬತ್ತನೇ ಶ್ಲೋಕ ಪ್ರಾರಂಭ. ಅಕ್ರುಧ್ಯತಾಂ ಕೇಶವಃ ಅನುಗ್ರಹಾಯ ಶುಭಂ ಸ್ವಯೋಗ್ಯಾತ್ ಅಧಿಕಂ ನಿಹಂತುಂ ಸ ಕ್ರುಧ್ಯತಾಂ ನವನೀತಾದಿ ಮುಷ್ಣನ್ ಚಚಾರ ದೇವಃ ನಿಜ ಸತ್ಸುಖಾಂಬುಧಿಹಿ. ಪದಚ್ಛೇದ. ಅಕ್ರುಧ್ಯತಾಂ ಕೇಶವಃ ಅನುಗ್ರಹಾಯ ಶುಭಂ ಸ್ವಯೋಗ್ಯಾತ್ ಅಧಿಕಂ ನಿಹಂತುಂ ಸಹ ಕ್ರುಧ್ಯತಾಂ ನವನೀತಾದಿ ಮುಷ್ಣನ್ ಚಚಾರ ದೇವಃ ನಿಜ ಸತ್ಸುಖಾಂಬುಧಿಹಿ. ಪರಮಾತ್ಮನ ಕೃಷ್ಣಾವತಾರದ ಕಥೆಯಲ್ಲಿ ನಾವು ಪ್ರಧಾನವಾಗಿ ಕೇಳೋದು ಅವನ ತುಂಟಾಟಗಳು. ಅದರಲ್ಲೂ ಕೂಡ ಪರಮಾತ್ಮನನ್ನ ನಾವು ನವನೀತ ಚೋರ, ಬೆಣ್ಣೆ ಕಳ್ಳ ಅಂತ ಕರಿತೇವೆ. ಪರಮಾತ್ಮ ಸ್ವಯಂ ತೃಪ್ತನಾದಂತಹ ವ್ಯಕ್ತಿ, ಆತ್ಮತೃಪ್ತಸ್ಯ ಕಾಸ್ಪೃಹ ಅಂತ ಹೇಳುವಂತೆ ತನ್ನಿಂದ ತಾನೇ ತೃಪ್ತಿಯನ್ನು ಪಟ್ಟಂತಹ ವ್ಯಕ್ತಿ. ಅವನಿಗೆ ಬೇರೆ ಯಾವುದರ ಅವಶ್ಯಕತೆನೂ ಇಲ್ಲ, ಸ್ವಯಂ ಲಕ್ಷ್ಮೀದೇವಿಯ ಅವಶ್ಯತೆ ಅವಶ್ಯಕತೆ ಕೂಡ ಇಲ್ಲ ಅಂತ ಭಾಗವತದಲ್ಲಿ ಇದರಲ್ಲಿ ಬರುತ್ತೆ, ಆ ಸಮುದ್ರ ಮಥನ ಸಂದರ್ಭದಲ್ಲಿ. ಅಂತಹ ಪರಮಾತ್ಮ ಇನ್ನೊಬ್ಬರ ಮನೆಗೆ ಹೋಗಿ ಬೆಣ್ಣೆಯನ್ನು ಕದ್ದು ಆ ರೀತಿಯಾಗಿ ಯಾಕೆ ಮಾಡ್ತಾ ಇದ್ದ ಅಂತ ಪ್ರಶ್ನೆ ಬರುತ್ತೆ. ಅದಕ್ಕೆ ಆಚಾರ್ಯರು ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಪರಮಾತ್ಮ ಯಾಕೆ ನವನೀತಾದಿ ಮುಷ್ಟನ್, ನವನೀತ ಆದಿ, ಆದಿ ಅಂದ್ರೆ ಮೊದಲಾದದ್ದು, ಒಂದು ಬೆಣ್ಣೆ ಮೊದಲಾದದ್ದು, ಹಾಲು ಮೊಸರು ಎಲ್ಲವನ್ನು ಕೂಡ ಕದೀತಾ ಇದ್ದ. ಮುಷ್ಣನ್ ಅಂತಂದ್ರೆ ಕಳ್ಳತನ ಅಂತ, ಮುಷಸ್ತೇ ಅಂತ ಧಾತು, ಕಳ್ಳತನ ಮಾಡ್ತಾ ಇದ್ದ. ಯಾಕೆ ಮಾಡ್ತಾ ಇದ್ದ ಅಂತ ಹೇಳಿದ್ರೆ, ಪರಮಾತ್ಮ ಅನೇಕರ ಮನೆ ಹೋಗಿ ಮನೆಗೆ ಹೋಗಿ ಕಳ್ಳತನ ಮಾಡ್ತಾ ಇದ್ದ, ಬೆಣ್ಣೆ ಕಳ್ಳತನ. ಆ ಸಂದರ್ಭದಲ್ಲಿ ಅಕ್ರುಧ್ಯತಾಂ, ಕ್ರುದ್ಧ ಕ್ರೋಧ ಅಂತ ಹೇಳಿ ಸಿಟ್ಟು. ಕೃಷ್ಣ ಬಂದು ಬೆಣ್ಣೆ ಕದ್ದ ವಿಚಾರ ಗೊತ್ತಾದಾಗ ಯಾರು ಸಿಟ್ಟು ಮಾಡ್ಕೊಳ್ತಾ ಇರ್ಲಿಲ್ವೋ ಅವರಿಗೆ ಪರಮಾತ್ಮ ಏನ್ ಮಾಡ್ತಾ ಇದ್ದ? ಅನುಗ್ರಹಾಯ, ಅನುಗ್ರಹ ಮಾಡ್ತಾ ಇದ್ದ. ಅಂದ್ರೆ ಕೃಷ್ಣ ಬಂದ, ಬೆಣ್ಣೆ ತಿಂದ, ತುಂಬಾ ಒಳ್ಳೇದಾಯ್ತು, ಏನೋ ಸಿಟ್ಟು ಮಾಡ್ಕೊಳ್ಬೇಕಾಗಿಲ್ಲ ಅಂತ ಯಾರು ಖುಷಿ ಪಡ್ತಾ ಇದ್ರು, ಕೃಷ್ಣನಿಗೆ ಬೆಣ್ಣೆ ಸಿಕ್ತಾರ ಅಂತ ಖುಷಿ ಪಡ್ತಾ ಇದ್ರು, ಅಂಥವರಿಗೆ ಪರಮಾತ್ಮ ಏನ್ ಮಾಡ್ತಾ ಇದ್ದ? ಅನುಗ್ರಹವನ್ನು ಮಾಡ್ತಾ ಇದ್ದ. ಅದೇ ಯಾರು ಕ್ರುಧ್ಯತ ಸಿಟ್ಟು ಮಾಡ್ಕೊಳ್ತಾ ಇದ್ರು, ಕೃಷ್ಣ ಒಂದು ಬೆಣ್ಣೆ ಕದ್ಬಿಡ್ತಾ ಹಾಳಾಗ್ಲಿ ಹಾಗೆ ಹೇಗೆ ಅಂತ ಬೈಯೋದು, ತಾಯಿಗೆ ಹೋಗಿ ಕಂಪ್ಲೇಂಟ್ ಕೊಡೋದು ಇತ್ಯಾದಿಗಳನ್ನ ಯಾರು ಮಾಡ್ತಾ ಇದ್ರಲ್ಲ, ಅವರಿಗೆ ಏನ್ ಮಾಡ್ತಾ ಇದ್ದ? ಸ್ವಯೋಗ್ಯಾಧಿಕಂ ಶುಭಂ ನೇಹಂತಂ, ಯೋಗ್ಯತೆಯನ್ನ ಮೀರಿ ಪುಣ್ಯವನ್ನು ಮಾಡಿದಂತಹ ಅವರ ಪುಣ್ಯವನ್ನ ನಾಶ ಮಾಡ್ತಾ ಇದ್ದ. ಸ್ವಯೋಗ್ಯಾತ್ ಅಧಿಕಂ, ತಮ್ಮ ಯೋಗ್ಯತೆಗಿಂತ ಅಧಿಕ ಪುಣ್ಯವನ್ನು ಸಂಪಾದನೆಯನ್ನು ಯಾರು ಮಾಡಿರ್ತಾರೋ, ಶುಭವನ್ನು ಸಂಪಾದನೆ ಮಾಡಿರ್ತಾರೋ, ಶುಭ ಅಂದ್ರೆ ಪುಣ್ಯ, ಅದನ್ನ ನಿಹಂತ ನಿಹಂತುಂ ನಾಶ ಮಾಡ್ಲಿಕ್ಕೆ ಅಂತ. ಸೊ ಹತ್ತು ಜನರ ಮನೆಗೆ ಹೋಗಿ ಪರಮಾತ್ಮ ಬೆಣ್ಣೆ ಕದ್ದ ಅಂತ ಹೇಳಿದ್ರೆ ಅದರಲ್ಲಿ ನಾಲ್ಕು ಜನ ಕೃಷ್ಣ ಬೆಣ್ಣೆ ಕದ್ದದ್ದು ಒಳ್ಳೇದೇ ಆಯ್ತು, ಬೆಣ್ಣೆ ತಿಂದದ್ದು ಖುಷಿ ಆಯ್ತು ಅಂತ ಸಂತೋಷ ಪಟ್ರೆ ಅವರಿಗೆ ಪುಣ್ಯ ಬರ್ತಾ ಇತ್ತು. ಇನ್ನು ಯಾರು ಸಿಟ್ಟು ಮಾಡ್ಕೊಳ್ತಾ ಇದ್ರು ಅಂಥವರ ಅಧಿಕ ಪುಣ್ಯವನ್ನ ಪರಮಾತ್ಮ ನಾಶ ಮಾಡ್ತಾ ಇದ್ದ. ಅಂದ್ರೆ ಪರಮಾತ್ಮನ ವಿಚಾರದಲ್ಲಿ ಸಿಟ್ಟು ಮಾಡ್ಕೊಂಡ್ರೆ, ಬೇಜಾರ್ ಮಾಡ್ಕೊಂಡ್ರೆ, ಇನ್ನೇನಾದ್ರೂ ಮಾಡ್ಕೊಂಡ್ರೆ ಅದು ನಮ್ಮ ಪುಣ್ಯ ನಾಶ ಆಗುತ್ತೆ ಅಂತ. ಹಾಗಾಗಿ ಆ ರೀತಿಯಾಗಿ ಮಾಡ್ಲಿಕ್ಕೋಸ್ಕರ ಕೋಪ ಮಾಡಿಕೊಂಡವರಿಗೆ ವಿಶೇಷ ಅನುಗ್ರಹ, ಮಾಡಿಕೊಳ್ಳದೆ ಕೋಪ ಮಾಡಿಕೊಳ್ಳದೆ ಇರುವವರಿಗೆ ವಿಶೇಷ ಅನುಗ್ರಹ, ಕೋಪ ಮಾಡಿಕೊಂಡು ಬೈದವರಿಗೆಲ್ಲ ಅವರ ಅಧಿಕ ಪುಣ್ಯ ನಾಶ. ಇಷ್ಟನ್ನು ಮಾಡಲಿಕ್ಕೋಸ್ಕರ ಪರಮಾತ್ಮ ಏನ್ ಮಾಡಿದ, ಬೆಣ್ಣೆಯನ್ನು ಕದ್ದು ಎಲ್ಲ ಕಡೆ ಸಂಚಾರ ಮಾಡ್ತಾ ಇದ್ದ. ಎಂಥವನು ಪರಮಾತ್ಮ? ನಿಜ ಸತ್ ಸುಖಾಂಬುದಿಹಿ, ಸುಖವೇ ಸ್ವರೂಪವಾಗಿ ಉಳ್ಳಂತಹ, ಬರೀ ಸುಖ ಅಲ್ಲ, ಸುಖದ ಅಂಬುದಿ ಸಮುದ್ರ, ಸುಖ ಸಮುದ್ರ ಅವನು. ಅಂತಹ ಪರಮಾತ್ಮನಿಗೆ ಈ ಒಂದು ಬೆಣ್ಣೆ ಹಾಲು ಮೊಸರಿದು ಏನೂ ಆಗ್ಬೇಕಾಗಿಲ್ಲ. ಇಷ್ಟೆಲ್ಲ ಆಗಿದ್ದರೂ ಕೂಡ ಪರಮಾತ್ಮ ಏನ್ ಮಾಡಿದ, ಕೇಶವ ದೇವಃ, ಪರಮಾತ್ಮ ಅವನೇನ್ ಮಾಡಿದ, ಬೆಣ್ಣೆಗಳನ್ನು ಆ ಕದೀತಾ ಚಚಾರ ಸಂಚಾರ ಮಾಡ್ತಾ ಇದ್ದ. ಯಾಕೆ ಮಾಡ್ತಾ ಇದ್ದ? ಇಷ್ಟು ಹಿನ್ನೆಲೆಯಲ್ಲಿ ಅಧಿಕ ಪುಣ್ಯ ಸಂಪಾದನೆ ಮಾಡಿದಂಥವರಿಗೆ ನಾಶ ಮಾಡ್ಲಿಕ್ಕೆ, ತನ್ನನ್ನ ಕಳ್ಳತನ ಮಾಡಿದ್ದನ್ನು ನೋಡಿಯೂ ಖುಷಿ ಪಟ್ಟವರಿಗೆ ಅನುಗ್ರಹ ಮಾಡ್ಲಿಕ್ಕೆ ಪರಮಾತ್ಮ ಈ ರೀತಿಯಾಗಿ ಬೆಣ್ಣೆ ಕಳ್ಳನಾಗಿ ಎಲ್ಲ ಕಡೆ ಸಂಚಾರ ಮಾಡ್ತಾ ಇದ್ದ ಎಂಬುದಾಗಿ ಆಚಾರ್ಯ ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮ ಏನೋ ಬೆಣ್ಣೆ ಕದ್ಬಿಟ್ಟ ಹಾಗೆ ಹೀಗೆ ತಂದ ತಕ್ಷಣ ಅವನಿಗೆ ತೃಪ್ತಿ ಇರ್ಲಿಲ್ಲ, ಅಥವಾ ಸಾಮಾನ್ಯ ಮಕ್ಕಳಂತೆ ಕಳ್ಳತನ ಮಾಡ್ತಾ ಇದ್ದ, ಈ ರೀತಿಯಾಗಿ ಸರ್ವತಾ ಚಿಂತನೆ ಮಾಡಬಾರದು. ಮಾಡ್ತಾ ಇದ್ದದ್ದು ಕೂಡ ಜನರ ಉದ್ಧಾರಕ್ಕೋಸ್ಕರ ಅಂತಾನೇನೆ ಹೊರತು ಬೇರೆ ಕಾರಣಗಳಿಗೋಸ್ಕರ ಅಲ್ಲ. ಇಲ್ಲಿ ಎರಡೂ ಕಾರ್ಯಗಳಲ್ಲೂ ಕೂಡ ಕಾರುಣ್ಯವೇ ಇದೆ. ಅನುಗ್ರಹ ಮಾಡಿದ ಅಂತ ಹೇಳಿ ಅದರಿಂದಾಗಿ ಅನುಗ್ರಹ ಮಾಡಿಸಿಕೊಂಡವರಿಗೆ ಒಳ್ಳೇದೇ ಆಗುತ್ತೆ, ಅಧಿಕ ಪುಣ್ಯ ನಾಶ ಮಾಡಿದ್ರು ಕೂಡ ಅದರಿಂದ ಒಳ್ಳೇದೇ ಆಗುತ್ತೆ. ಹಾಗಾಗಿ ಎರಡು ರೀತಿಯ ಮನೆಯವರಿಗೆ ಹೋಗಿ ಪರಮಾತ್ಮ ಬೆಣ್ಣೆ ಕದ್ದರೂ ಕೂಡ ಅದರಿಂದಾಗಿ ಇಬ್ಬರಿಗೂ ಕೂಡ ಅನುಗ್ರಹ ಮಾಡುವಂತ ದೃಷ್ಟಿಯಿಂದಲೇನೆ ಪರಮಾತ್ಮ ಸಂಚಾರ ಮಾಡ್ತಾ ಇದ್ದದ್ದು ಹೊರತು ತನಗೋಸ್ಕರ ಬೆಣ್ಣೆ ಬೇಕು ಅದು ಇದು ಅಂತ ಯಾವ ಕ್ಷುಲ್ಲಕ ಕಾರಣಗಳಿಗೋಸ್ಕರವೂ ಕೂಡ ಪರಮಾತ್ಮ ಮನೆಗಳಿಗೆ ಹೋಗಿ ಬೆಣ್ಣೆ ಕದೀತಾ ಇದ್ದಿಲ್ಲ ಎಂಬುದಾಗಿ ಆಚಾರ್ಯರ ನಿರ್ಣಯ. ಇಷ್ಟಾದ ಮೇಲೆ ನಕುಲ ಸಹದೇವರ ಜನನದ ಬಗ್ಗೆ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಯಸ್ಮಿನ್ ಅಬ್ದೇ ಭಾದ್ರಪದೇ ಸಮಾಸೆ ಸಿಂಹಸ್ಥಯೋಃ ಗುರುರವ್ಯೋಃ ಪರೇಶಃ ಉದೈತತಃ ಫಲ್ಗುನೆ ಫಾಲ್ಗುನೆ ಫಲ್ಗುನೋ ಭೂತ್ ಗತೆ ತತೋ ಮಾದ್ರವತಿ ಬಭಾಷೆ. ಪದಚ್ಛೇದ. ಯಸ್ಮಿನ್ ಅಬ್ದೆ ಭಾದ್ರಪದೆ ಸಹ ಮಾಸೆ ಸಿಂಹಸ್ಥಯೋಃ ಗುರುರವ್ಯೋಃ ಪರೇಶಃ ಉದಯಿತ್ ತತಃ ಫಾಲ್ಗುನೆ ಫಲ್ಗುನಃ ಅಭೂತ್ ಗತೆ ತತಃ ಮಾದ್ರವತಿ ಬಭಾಷೆ. ಪರಮಾತ್ಮನ ಯಾವ ಅವತಾರಗಳ ಆಚರಣೆ ಕೂಡ ನಾವು ಆ ಮಾಡಲೇಬೇಕು, ಏಕಾದಶಿ ವ್ರತದಂತೆ ಮಾಡಲೇಬೇಕು ಎನ್ನುವುದಾಗಿ ನಿಯಮ ಇಲ್ಲ. ಆದರೆ ಕೃಷ್ಣಾವತಾರದ ಬಗ್ಗೆ ಆ ನಿಯಮವನ್ನು ಸ್ಪಷ್ಟವಾಗಿ ನಮಗೆ ಆಚಾರ್ಯರು ಕೊಟ್ಟಿದ್ದಾರೆ. ಅವಶ್ಯವಾಗಿ ಎಲ್ಲರೂ ಕೂಡ ಈ ಒಂದು ಕೃಷ್ಣ ಜಯಂತಿಯನ್ನ, ಕೃಷ್ಣಾಷ್ಟಮಿಯನ್ನ ಆಚರಣೆ ಮಾಡಲೇಬೇಕು ಅಂತ ಈ ವಿಚಾರದಲ್ಲಿ ಆಚಾರ್ಯರು ಸ್ಪಷ್ಟವಾಗಿ ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಇವತ್ತು ನಮ್ಮಲ್ಲಿ ಅನೇಕ ಗೊಂದಲಗಳಿದ್ದಾವೆ, ನಾವು ನೋಡಿದ್ವಿ. ಶ್ರಾವಣ ಮಾಸದಲ್ಲಿ ಕೆಲವರು ಕೃಷ್ಣಾಷ್ಟಮಿನ ಆಚರಣೆ ಮಾಡೋದು, ಇನ್ನು ಕೆಲವರು ಮುಂದೆ ಭಾದ್ರಪದ ಮಾಸ ಆ ಪಕ್ಷ ಮಾಸದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಆಚಾರ್ಯರು ನಿರ್ಣಯವನ್ನು ಕೊಡ್ತಾ ಇದ್ದಾರೆ, ಕೃಷ್ಣ ಯಾವಾಗ ಅವತಾರ ಮಾಡಿದ ಅಂತ. ಯಸ್ಮಿನ್ ಅಬ್ದೆ, ಅಬ್ದ ಅಂದ್ರೆ ವರ್ಷ, ಯಾವ ವರ್ಷದಲ್ಲಿ, ಭಾದ್ರಪದೇ ಮಾಸೆ, ಭಾದ್ರಪದ ಮಾಸದಲ್ಲಿ, ಸಿಂಹಸ್ಥಯೋಹೋ ಗುರುರವ್ಯೋಹೋ, ಗುರು ಮತ್ತು ರವಿ, ಬೃಹಸ್ಪತಿ ಮತ್ತು ಸೂರ್ಯ ಇವರಿಬ್ಬರು ಕೂಡ ಸಿಂಹಸ್ಥಯೋಹೋ ಸಿಂಹರಾಶಿಯಲ್ಲಿ ಇದ್ದರು. ಆ ಹೇಗೆ ಚೈತ್ರ ವೈಶಾಖ ವೈಶಾಖ ಜ್ಯೇಷ್ಠ ಆಷಾಢ ಅಂತ ಮಾಸಗಳಿದ್ದಾವೋ ಹಾಗೆ ಈ ಮೇಷ ವೃಷಭ ಮಾಸಗಳು ಅಂತ ಇದ್ದಾವೆ. ನಾವು ಏನು ಸಂಕ್ರಮಣ ಅಂತ ಆಗುತ್ತೆ, ಆವಾಗ ಆ ಸೂರ್ಯ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗ್ತಾನೆ. ಆ ರೀತಿಯಾಗಿ ಭಾದ್ರಪದ ಮಾಸ ಇತ್ತು ಕೃಷ್ಣ ಹುಟ್ಟಿದಾಗ. ಅದೇ ರೀತಿಯಾಗಿ ಬೃಹಸ್ಪತಿ ಮತ್ತು ಸೂರ್ಯ, ಗುರು ಮತ್ತು ಸೂರ್ಯ ಇಬ್ಬರು ಕೂಡ ಸಿಂಹರಾಶಿಯಲ್ಲಿ ಇದ್ದರು. ಸೂರ್ಯ ಒಂದೊಂದು ರಾಶಿಯಲ್ಲಿ ಒಂದು ಇಷ್ಟಿಷ್ಟು ದಿನ ಅಂತ ಒಂದೊಂದು ತಿಂಗಳು ಅಂತ ಇರ್ತಾನೆ. ಹಾಗೆ ಸಿಂಹಸ್ಥಯೋ ಗುರುರವ್ಯೋ ಪರೇಶಃ ಉದಯಿತ್, ಆವಾಗ ಪರಮಾತ್ಮ ಅವತಾರ ಮಾಡಿದ, ಕೃಷ್ಣ ಉದಯಿತ್ ತಾನು ಅವತಾರ ಮಾಡಿದ. ತತಃ ಫಲ್ಗುನೆ, ಅದೇ ವರ್ಷದ ಫಾಲ್ಗುನೆ, ಫಾಲ್ಗುಣ ಮಾಸದಲ್ಲಿ ಫಲ್ಗುಣಃ ಅಭೂತ್, ಫಲ್ಗುಣ ಅಂತಂದ್ರೆ ಅರ್ಜುನ, ಅರ್ಜುನ ಹುಟ್ಟಿದ ಅಂತ. ಅಂದ್ರೆ ಯಾವ ವರ್ಷದ ಭಾದ್ರಪದ ಮಾಸದಲ್ಲಿ ಆವಾಗಲೇ ಸಿಂಹಮಾಸವು ಕೂಡ ಇತ್ತು. ಸಿಂಹಮಾಸ ಯಾರು ಗುರು ಮತ್ತು ರವಿ ಇಬ್ಬರು ಕೂಡ ಸಿಂಹ ರಾಶಿಯಲ್ಲಿದ್ದರು. ಆ ಸಂದರ್ಭದಲ್ಲಿ ಪರಮಾತ್ಮ ಅವತಾರ ಮಾಡಿದ. ಅದೇ ವರ್ಷದ ಫಾಲ್ಗುಣ ಮಾಸದಲ್ಲಿ ಫಲ್ಗುಣ ಅರ್ಜುನ ಅವತಾರ ಮಾಡಿದ. ಆ ಸಂದರ್ಭದಲ್ಲಿ ಗತೇ ತತಃ, ಆ ವರ್ಷ ಮುಗಿದ ಮೇಲೆ, ಗತೇ ತತಃ ಅಂದ್ರೆ ಗತೆ ಅಂದ್ರೆ ಹೋದ ಮೇಲೆ ಅಂತ, ಅಂದ್ರೆ ಆ ವರ್ಷ ಮುಗಿದ ಮೇಲೆ ಏನಾಯ್ತು, ಮಾದ್ರವತಿ ಬಭಾಷೆ. ಮಾದ್ರವತಿ ಅಂತ ಹೇಳಿದ್ರೆ ಮಾದ್ರಿ, ಮದ್ರರಾಜದ ರಾಜ್ಯದ ರಾಜಕುಮಾರಿ ಮಾದ್ರವತಿ ಮಾದ್ರಿ ತಾನು ಬಭಾಷೆ ಪಾಂಡುವಿಗೆ ಈ ಮಾತನ್ನ ಹೇಳಿದಳು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇಲ್ಲಿ ಆಚಾರ್ಯರು ಕೊಟ್ಟಿರುವಂತಹ ಸ್ಪಷ್ಟವಾದಂತಹ ನಿರ್ಣಯ, ಭಾದ್ರಪದ ಮಾಸದಲ್ಲಿ ಸಿಂಹಸ್ಥಯೋಹೋ ಗುರುರವ್ಯೋಹೋ, ಗುರು ಮತ್ತು ರವಿ ಇಬ್ಬರು ಕೂಡ ಸಿಂಹ ರಾಶಿಯಲ್ಲಿದ್ದಾಗ ಅವತಾರ ಮಾಡಿದವು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾದ್ರೆ ಇವತ್ತು ನಾವು ಯಾಕೆ ಭಾದ್ರಪದ ಮಾಸದಲ್ಲಿ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ, ಅದಕ್ಕೆ ಹ್ಮ್ ಅನೇಕ ಸಂಹಿತೆ ಗ್ರಂಥಗಳು ಅಂತಿದ್ದಾವೆ, ಋಷಿಗಳು ರಚನೆ ಮಾಡಿರುವಂತಹ ಸಂಹಿತೆಗಳು, ಪರಾಶರ ಸಂಹಿತ ಮತ್ತು ಹ್ಮ್ ವಸಿಷ್ಠ ಸಂಹಿತ, ಅದೇ ಸನತ್ ಕುಮಾರ ಸಂಹಿತ ಅಂತ. ಆ ಎಲ್ಲಾ ಸಂಹಿತಾ ಗ್ರಂಥಗಳಲ್ಲಿ ಮತ್ತು ಮುಂದೆ ಬಂದಂತಹ ಅನೇಕ, ಅರ್ಥಾತ್ ಮಧ್ವಾಚಾರ್ಯರು ಆದ ಮೇಲೆ ಬಂದಂತಹ ಅನೇಕ ಧರ್ಮಶಾಸ್ತ್ರಕಾರರು ಅಂತೇನಿದ್ದಾರೆ, ಅವರಲ್ಲಿ ಅನೇಕ ರೀತಿಯಾದಂತಹ ಭಿನ್ನಾಭಿಪ್ರಾಯಗಳಿದ್ದಾವೆ ಈ ವಿಚಾರದಲ್ಲಿ. ಕೆಲವರ ಪ್ರಕಾರ ಶ್ರಾವಣ ಮಾಸ, ಇನ್ನು ಕೆಲವರ ಪ್ರಕಾರ ಭಾದ್ರಪದ ಮಾಸದಲ್ಲಿ ಮಾಡಬೇಕು ಅಂತ ಇದೆ. ಒಟ್ಟಿನಲ್ಲಿ ನಾವು ನಮ್ಮ ನಮ್ಮ ಸಂಪ್ರದಾಯಕ್ಕೆ ಅನುಗುಣವಾಗಿ ಆ ಕೃಷ್ಣಾಷ್ಟಮಿನ ಆಚರಣೆ ಮಾಡ್ತಾ ಇದ್ದೇವೆ. ಆದ್ರೆ ಆಚಾರ್ಯರು ಕೊಟ್ಟಂತ ನಿರ್ಣಯವಂತೂ ಸ್ಪಷ್ಟವಾಗಿ ಇಷ್ಟಿದೆ. ಭಾದ್ರಪದ ಮಾಸದಲ್ಲಿ ಗುರು ಮತ್ತು ಸಿಂಹ, ಗುರು ಮತ್ತು ರವಿ ಸಿಂಹರಾಶಿಯಲ್ಲಿದ್ದಾಗ ಪರಮಾತ್ಮ ಅವತಾರ ಮಾಡಿದ್ದು ಅಂತ. ಅದಾದ ಮೇಲೆ ವಸಿಷ್ಠ ಮುಂತಾದಂಥವರು ಕೂಡ, ವಸಿಷ್ಠ ಋಷಿಗಳು ಹೇಳ್ತಾರೆ ಆ ಕೃಷ್ಣಾಷ್ಟಮಿ ಯಾವತ್ತು ಆಚರಣೆ ಮಾಡಬೇಕು ಅಂತ. ಅವರು ಹೇಳ್ತಾರೆ, ಶ್ರಾವಣ ಮಾಸ ಆಗಲಿ ಭಾದ್ರಪದ ಮಾಸ ಆಗಲಿ ಒಟ್ಟಿನಲ್ಲಿ ರೋಹಿಣಿ ನಕ್ಷತ್ರ ಕೃಷ್ಣಾಷ್ಟಮಿ ಸಂದರ್ಭದಲ್ಲಿ ಯಾವತ್ತು ಬಂದಿರುತ್ತೋ, ಕೃಷ್ಣ ಪಕ್ಷದ ಅಷ್ಟಮಿ ಸಂದರ್ಭ, ಅದು ಶ್ರಾವಣ ಆಗಲಿ ಭಾದ್ರಪದವಾಗಲಿ ಅವತ್ತು ಆಚರಣೆ ಮಾಡಬಹುದು ಅಂತ ವಸಿಷ್ಠರ ಅಭಿಪ್ರಾಯ. ಅದೇ ರೀತಿ ಸನತ್ ಕುಮಾರರು ಕೂಡ ಅವರೇ ಹೇಳ್ತಾರೆ, ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ಎಂದೇನೆ ಮಾಡ್ಬೇಕು ಅಂತ ಅವ್ರು ಅವ್ರು ಹೇಳ್ತಾರೆ. ಸನತ್ ಕುಮಾರ ಸಂಹಿತೆಯಲ್ಲಿ ಸನತ್ ಕುಮಾರರು ಹೇಳ್ತಾರೆ, ಭಾದ್ರಪದ ಮಾಸದಲ್ಲಿ ಮಾಡ್ಬೇಕಂತ ಅವ್ರು ಹೇಳೋದೇ ಇಲ್ಲ. ಅವ್ರು ಹೇಳೋದು ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ಎಂದೇನೆ ಕೃಷ್ಣಾಷ್ಟಮಿಯನ್ನ ಆಚರಣೆ ಮಾಡಬೇಕು. ಒಂದು ವೇಳೆ ಅವತ್ತು ರೋಹಿಣಿ ನಕ್ಷತ್ರ ಬಂದಿದ್ದರೆ ಅವತ್ತು ಅದು ಜಯಂತಿ ಆಗುತ್ತೆ, ಇಲ್ಲದೆ ಹೋದ್ರೆ ಬರೀ ಮಾಮೂಲು ಕೃಷ್ಣಾಷ್ಟಮಿ ಅಂತ ಹೇಳ್ತಾರೆ. ಈ ರೀತಿಯಾಗಿ ಅನೇಕ ರೀತಿಯಾದಂತಹ ಅಭಿಪ್ರಾಯಗಳಿದ್ದಾವೆ. ಆಚಾರ್ಯರ ಅಭಿಪ್ರಾಯ ಇಷ್ಟು. ಮುಂದೆ ಜಾತಾಹ ಸುತಾಸ್ತೆ.
ಗುರುಗಳ ಇನ್ನೊಂದ್ಸತಿ ಹೇಳಿ ಗುರುಗಳೇ, ಅದನ್ನ ರೋಹಿಣಿ ನಕ್ಷತ್ರ ಅದು ಇನ್ನೊಂದ್ಸತಿ ಹೇಳಿ ಗುರುಗಳೇ.
ಹಾ ಸರಿ.
ಆಚಾರ್ಯರ ಅಭಿಪ್ರಾಯ, ಅವರು ಹೇಳಿದ್ದು ತಾತ್ಪರ್ಯ ನಿರ್ಣಯದಲ್ಲಿ ಹೇಳಿದ್ದು ಇಷ್ಟೇ. ಏನಂತ, ಯಸ್ಮಿನ್ನಬ್ದೇ ಭಾದ್ರಪದೇ ಸಮಾಸೆ ಅಂತ ಭಾದ್ರಪದ ಮಾಸ ಇತ್ತು ಕೃಷ್ಣ ಅವತಾರ ಮಾಡಿದಾಗ. ಸಿಂಹರಾಶಿಯಲ್ಲಿ ಗುರು ಮತ್ತು ಆ ಸೂರ್ಯ ಇದ್ದರು ಅಂತ ಅವರು ಆಚಾರ್ಯ ಇಲ್ಲಿ ಇಷ್ಟು ಹೇಳ್ತಾರೆ. ಅದಾದ ಮೇಲೆ ವಸಿಷ್ಠ ಸಂಹಿತೆ ಮತ್ತು ಸನತ್ ಕುಮಾರ್ ಸಂಹಿತೆ ಅಲ್ಲೆಲ್ಲ ಕೂಡ ವಸಿಷ್ಠರು ಹೇಳುವುದು ಶ್ರಾವಣ ಮಾಸ ಆಗಲಿ ಭಾದ್ರಪದ ಮಾಸ ಆಗಲಿ ರೋಹಿಣಿ ನಕ್ಷತ್ರ ಯಾವ ಅಷ್ಟಮಿ ದಿವಸ ಬರುತ್ತೋ ಅದು ಕೃಷ್ಣಾಷ್ಟಮಿ ಅಂತ ಅವರ ಅಭಿಪ್ರಾಯ. ಸನತ್ ಕುಮಾರ್ ಅವರು ಹೇಳ್ತಾರೆ ಶ್ರಾವಣ ಮಾಸದ ಕೃಷ್ಣ ಪಕ್ಷದಂದೇನೆ ನಾವು ಕೃಷ್ಣಾಷ್ಟಮಿಯನ್ನು ಮಾಡಬೇಕು, ಭಾದ್ರಪದ ಮಾಸದಲ್ಲಿ ಮಾಡಬಾರದು. ಅವತ್ತು ರೋಹಿಣಿ ನಕ್ಷತ್ರ ಬಂದ್ರೆ ಅದು ಕೃಷ್ಣ ಜಯಂತಿ ಅಂತ, ಇಲ್ಲದೆ ಹೋದರೆ ಮಾಮೂಲಾಗಿ ಕೃಷ್ಣಾಷ್ಟಮಿ ಅಂತ. ಆಮೇಲೆ ಅನೇಕ ಧರ್ಮಶಾಸ್ತ್ರಕಾರರು ಕೂಡ ಬೇರೆ ಬೇರೆ ಅಭಿಪ್ರಾಯಗಳಿದ್ದಾವೆ. ಕೆಲವರ ಪ್ರಕಾರ ಆ ಶ್ರಾವಣ ಮಾಸದಂದೇ ಮಾಡಬೇಕು ಅಂತ ಕೆಲವರ ಅಭಿಪ್ರಾಯ, ಋಷಿಗಳ ಅಭಿಪ್ರಾಯವೂ ಹೌದು, ಕೆಲವು ಧರ್ಮಶಾಸ್ತ್ರಕಾರ ಅಭಿಪ್ರಾಯವೂ ಹೌದು. ಇನ್ನು ಕೆಲವರು ಆ ಆಚಾರ್ಯರು ಹೇಳಿದಂತೆ ಭಾದ್ರಪದ ಮಾಸದಲ್ಲಿ ಮಾಡಬೇಕು, ಅವಾಗ ಒಟ್ಟಿಗೆ ಸಿಂಹ ಮಾಸ ಪ್ರಧಾನ, ಸಿಂಹ ಮಾಸದಲ್ಲಿ ಮಾಡಬೇಕು ಅಂತ ಇನ್ನು ಕೆಲವರ ಅಭಿಪ್ರಾಯ. ಆಮೇಲೆ ಇಲ್ಲಿ ವಾದಿರಾಜರ ಆ ವ್ಯಾಖ್ಯಾನಕಾರ ಪ್ರಕಾರ ಪರಮಾತ್ಮ ತಾನು ಭಾದ್ರಪದ ಮಾಸದಲ್ಲಿ ಗುರು ಸೂರ್ಯರು ಸಿಂಹಸ್ಥರಾಗಿದ್ದಾಗ ಅವತಾರ ಮಾಡಿದ ಅಂತ ಹೇಳ್ತಾರೆ. ಆವಾಗ ಅವರು ಹೇಳ್ತಾರೆ, ಏನು ಅಧಿಕ ಮಾಸ ಬಂದಾಗಲೇನೆ ಈ ರೀತಿಯಾದಂತಹ ಒಂದು ಯೋಗ ಬರುತ್ತೆ ಅಂತ. ಅಂದ್ರೆ ಸೂರ್ಯ ತಿಂಗಳಿಗೊಮ್ಮೆ ತನ್ನ ರಾಶಿಯನ್ನು ಬದಲು ಮಾಡ್ತಾನೆ, ಆದರೆ ಗುರು ಹಾಗಲ್ಲ, ಬೃಹಸ್ಪತಿ ಅವನು ವರ್ಷಕ್ಕೊಮ್ಮೆ ಚೇಂಜ್ ಮಾಡೋದು. ಹಾಗಾಗಿ ಹನ್ನೆರಡು ವರ್ಷಗಳಿಗೊಮ್ಮೆ ಈ ರೀತಿಯಾದಂತಹ ಯೋಗ ಬರುತ್ತೆ ಎಂಬುದಾಗಿ ಅವರ ಅಭಿಪ್ರಾಯ. ಮತ್ತೆ ಕೆಲವರ ಅಭಿಪ್ರಾಯ ಪ್ರಕಾರ ಅಧಿಕ ಮಾಸ ಬಂದಾಗಲೇನೆ ಈ ರೀತಿಯಾಗಿ ಒಂದು ವಿಶೇಷ ಬರುತ್ತೆ, ಇಲ್ಲದೆ ಹೊರ ಬರೋದಿಲ್ಲ ಅಂತ ಅಭಿಪ್ರಾಯ ಇದೆ. ಹೀಗಾಗಿ ಒಟ್ಟಿನಲ್ಲಿ ಚಾಂದ್ರಮಾನ ಮತ್ತು ಸೌರಮಾನದ ಪ್ರಕಾರ ಅಭಿಪ್ರಾಯ ಭೇದಗಳಿದ್ದಾವೆ. ಚಾಂದ್ರಮಾನದ ಪ್ರಕಾರ ಶ್ರಾವಣಕ್ಕೆ ಮಾಸಕ್ಕೆ ಹೆಚ್ಚು ಪ್ರ ಮಹಾತ್ಮೆಯನ್ನು ಕೊಡ್ತಾರೆ, ಪ್ರಾಧಾನ್ಯವನ್ನು ಕೊಡ್ತಾರೆ. ಇನ್ನು ಚ ಸೌರಮಾನದ ಪ್ರಕಾರ ಆ ಒಂದು ಭಾದ್ರಪದ ಮಾಸಕ್ಕೆ ಮತ್ತು ಅದೇ ರೀತಿಯಾಗಿ ಅದಕ್ಕಿಂತ ಪ್ರಧಾನವಾಗಿ ಸಿಂಹ ಮಾಸ, ಆಚಾರ್ಯರು ಹೇಳಿದಂತೆ ಸಿಂಹಸ್ಥಯೋ ಅಂತ ಹೇಳಿದಂತೆ ಸಿಂಹ ಮಾಸಕ್ಕೆ ಹೆಚ್ಚು ಪ್ರಾಧಾನ್ಯತೆಯನ್ನ ಕೊಡ್ತಾ ಇದ್ದಾರೆ. ಹೀಗೆ ಎರಡು ರೀತಿಯ ಅಂತ. ಮುಂದೆ ಜಾತಾಹ ಸುತಾಸ್ತೆ ಪ್ರವರಾಹ ಪೃಥಾಯಾಹ ಪ್ರವರಾಹ ಪೃಥಾಯಾಂ ಏಕಾನಪತ್ಯಾ ಏಕಾನಪತ್ಯಾಹಂ ಅತಃ ಪ್ರಸಾದಾತ್ ತವೈವ ಭೂಯಾಸಂ ಅಹಂ ಸುತೇತ ವಿಧತ್ಸ್ವ ಕುಂತೀಂ ಮಮ ಮಂತ್ರದಾತ್ರೀಂ. ಪದಚ್ಛೇದ. ಜಾತಾಃ ಸುತಾಃ ತೇ ಪ್ರವರಾಹ ಪೃಥಾಯಾಹ ಪೃಥಾಯಾಂ ಏಕಾ ಅನಪತ್ಯ ಅಹಂ ಅತಃ ಪ್ರಸಾದಾತ್ ತವ ಏವ ಭೂಯಾಸಂ ಅಹಂ ಸುತೇತಾ ವಿಧತ್ಸ್ವ ಕುಂತೀಂ ಮಮ ಮಂತ್ರದಾತ್ರೀಂ. ಅರ್ಜುನ ಎಲ್ಲ ಹುಟ್ಟಿದ್ರು. ಅದಾದ ಮೇಲೆ ಹ್ಮ್ ಮಾದ್ರಿ ಹೇಳ್ತಾ ಇದ್ದಾಳೆ ಪಾಂಡುರಾಜನಿಗೆ, ಏನಂತ? ತೇ ಪೃಥಾಯಾಮ್, ನಿನಗೆ ಕುಂತಿಯಲ್ಲಿ ಪ್ರವರಾಹ ಸುತಾಹ ಜಾತಾಹ, ಸಾಮಾನ್ಯ ಮಕ್ಕಳೇನು ಹುಟ್ಟಲಿಲ್ಲ, ಪ್ರವರಾಹ, ಪ್ರವರ ಅಂದ್ರೆ ಶ್ರೇಷ್ಠರು ಅಂತ, ಒಳ್ಳೆ ಶ್ರೇಷ್ಠ ಮಕ್ಕಳು ನಿಮಗೆ ಹುಟ್ಟಿದ್ದಾರೆ. ಆದರೆ ಅಹಂ ಏಕ ಅನಪತ್ಯ, ನಾನ್ ಮಾತ್ರ ಮಕ್ಕಳಿಲ್ಲದವಳ ಆಗ್ಬಿಟ್ಟೆ. ಅಪತ್ಯ ಅಂದ್ರೆ ಸಂತಾನ ಅಂತ, ಅನಪತ್ಯ ಅಂದ್ರೆ ಸಂತಾನ ಇಲ್ಲದೆ ಇರುವಂಥವಳು. ಕುಂತಿಯಲ್ಲಿ ಒಳ್ಳೆ ಮೂರು ಜನ ಮಕ್ಕಳು ಶ್ರೇಷ್ಠರು ಹುಟ್ಟಿದ್ದಾರೆ, ನನಗ್ ಮಾತ್ರ ಏನಿಲ್ಲ, ಅನಪತ್ಯ, ಮಕ್ಕಳಿಲ್ಲ. ಹಾಗಾಗಿ ನಿನ್ನ ಪ್ರಸಾದ, ನಿನ್ನ ಪ್ರಸಾದದಿಂದಾಗಿ, ಅನುಗ್ರಹದಿಂದಾಗಿ ನಾನು ಕೂಡ ಏನಾಗ್ಬೇಕು, ಸುತೇತಾ ಭೂಯಾಸಂ, ಒಳ್ಳೆ ಪುತ್ರವತಿ ನಾನು ಆಗಬೇಕು. ಸುತೇತ ಮಕ್ಕಳಿರುವವಳು, ಒಟ್ಟಿನಲ್ಲಿ ನನಗೂ ಕೂಡ ಮಕ್ಕಳಾಗಬೇಕು, ಅಂದ್ರೆ ನಿನ್ನ ಅನುಗ್ರಹದಿಂದಾಗಿ ನನಗೆ ಮಕ್ಕಳಾಗಬೇಕು. ಹಿಂದೆ ನಾವು ನೋಡಿದಂತೆ ಭೋಗ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಇಲ್ಲಿ. ಹಾಗಾಗಿ ಆ ವಿಧತ್ಸ್ವ ಕುಂತಿ ಮಮ ಮಂತ್ರದಾತ್ರೀಂ, ಕುಂತಿಗೆ ಹೇಳು ನನಗೂ ಕೂಡ ಮಂತ್ರವನ್ನು ಉಪದೇಶ ಮಾಡು ಅಂತ. ಅಂದ್ರೆ ಮಾದ್ರಿ ಅಭಿಪ್ರಾಯ ಇಷ್ಟು, ನಿನಗೆ ಮತ್ತೆ ಕುಂತಿಗೆ ಒಳ್ಳೆ ಮಕ್ಕಳಾಗ್ಬಿಟ್ಟು ನನಗ್ ಮಾತ್ರ ಮಕ್ಕಳಿಲ್ಲ, ಹಾಗಾಗಿ ಕುಂತಿ ಹತ್ರ ಹೇಳು ನೀನು ಆ ಮಾದ್ರಿಗೂ ಕೂಡ ಆ ಮಕ್ಕಳನ್ನು ಕೊಡುವಂತಹ ಮಂತ್ರದ ಉಪದೇಶವನ್ನು ಮಾಡುವಂತ ಮಾದ್ರಿ ಪಾಂಡುರಾಜನಿಗೆ ಹೇಳ್ತಾ ಇದ್ದಾಳೆ, ನೀನು ಕುಂತಿಗೆ ಹೇಳಿ ನನಗೆ ಮಂತ್ರೋಪದೇಶವನ್ನು ಕೊಡಿಸು ಅಂತ. ಇತೀರಿತ ಪ್ರಾಹ ಪೃಥಾಂ ಸಮಾದ್ರೈ ದಿಶಸ್ವ ಮಂತ್ರಂ ಸುತದಂ ವರಿಷ್ಠಂ.
ಇತ್ಯೂಚಿವಾಂಸ್ತಂ ಪತಿಮಾಹ ಯಾದವಿ ದದ್ಯಾಂ ತ್ವದರ್ಥೇ ತು ಸಕೃತ್ಫಲಾಯ. ಪದಚ್ಛೇದ. ಇತಿ ಈರಿತಃ ಪ್ರಾಹ ಪೃಥಾಂ ಸಹ ಮಾದ್ರೈ ದಿಶಸ್ವ ಮಂತ್ರಂ ಸುತದಂ ವರಿಷ್ಠಂ ಇತಿ ಊಚಿವಾನ್ ಸಂ ಇತಿ ಊಚಿವಾಂಸಂ ಪತಿಂ ಆಹ ಯಾದವಿ ದದ್ಯಾಂ ತ್ವದರ್ಥೆ ತು ಸಕೃತ್ಫಲಾಯ ಇತಿ ಈರಿತಃ. ಮಾದ್ರಿ ಈ ರೀತಿ ಹೇಳಿದಳು, ನನಗೂ ಕೂಡ ಮಂತ್ರೋಪದೇಶವನ್ನು ಕೊಡಿಸು ಅಂತ. ಇಷ್ಟು ಹೇಳಿದಾಗ ಪಾಂಡು ಮಹಾರಾಜ ಪೃಥಾಂ ಪ್ರಾಹ, ಪೃಥಾ ಅಂತ ಹೇಳಿದ್ರೆ ಕುಂತಿ, ಕುಂತಿಗೆ ಹೇಳ್ತಾ ಇದ್ದಾನೆ. ಏನಂತ? ನೀನು ಮಾದ್ರಿ ಮಾದ್ರಿಗೆ ಸುತದಂ ವರಿಷ್ಠಂ, ಒಳ್ಳೆಯ ಮಕ್ಕಳನ್ನು ಕೊಡುವಂತಹ ಮಂತ್ರವನ್ನ ದಿಶಸ್ವ ಉಪದೇಶ ಮಾಡು ಅಂತ ಊಚಿವಾಂಸಂ ಅಂದ್ರೆ ಹೇಳಿದಾಗ ಯಾದವಿ ಆಹ, ಯಾದವಿ ಅಂತ ಹೇಳಿದ್ರೆ ಇಲ್ಲಿ ಕುಂತಿಯನ್ನ ಆಚಾರ್ಯರು ಯಾದವಿ ಅಂತ ಕರೀತಾ ಇದ್ದಾರೆ. ಯಾಕೆ ಅಂತಂದ್ರೆ ಕುಂತಿ ಯಾರ ಮಗಳು? ಹಿಂದೆ ನಾವು ನೋಡಿದಂತೆ ಶೂರನ ಮಗಳು. ಶೂರ ಯದುಕುಲದವನು. ಹಾಗಾಗಿ ಯಾದವಿ, ಯಾದವಿ ಅಂದ್ರೆ ಕುಂತಿ, ಯಾದವನಾದಂತಹ ಶೂರನ ಮಗಳಾದಂತಹ ಕುಂತಿ ಪತಿಮಾಹ ತನ್ನ ಗಂಡನಿಗೆ ಹೇಳಿದಳು. ಏನಂತ ಹೇಳಿದಳು? ತ್ವದರ್ಥೆ, ನಿನಗೋಸ್ಕರ ನಾನೇನ್ ಮಾಡ್ತಾ ಇದ್ದೇನೆ, ಮಂತ್ರವನ್ನು ಉಪದೇಶ ಮಾಡ್ತೇನೆ ಮಾದ್ರಿಗೆ. ಆದರೆ ಸಕೃತ್ ಫಲಾಯ, ಸಕೃತ್ ಅಂದ್ರೆ ಒಂದು ಸಲ ಅಂತ, ಅಂದ್ರೆ ನನಗೆ ಮೂರು ಮಕ್ಕಳಾದಂತೆ ಮೂರು ಸಲ ಅವಳು ಮಂತ್ರವನ್ನು ಹೇಳಿ ಮಕ್ಕಳನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ, ಒಂದು ಸಲ ಮಾತ್ರ ಅದು ಮಂತ್ರ ಫಲವನ್ನು ಕೊಡುತ್ತೆ ಅಂತ. ಒಟ್ಟು ಆದದ್ದಿಷ್ಟು. ಮಾದ್ರಿಯ ಮಾತಿನಂತೆ ಪಾಂಡು ಕುಂತಿಗೆ ಹೇಳ್ತಾನೆ, ನೀನು ಉಪದೇಶ ಮಾಡು ಅಂತ. ಆವಾಗ ಕುಂತಿ ಹೇಳ್ತಾಳೆ, ಮಂತ್ರೋಪದೇಶವನ್ನು ಮಾಡ್ತೇನೆ ನಾನು ಅವಶ್ಯವಾಗಿ, ಆದರೆ ಅದು ಒಂದು ಸಲ ಮಾತ್ರ ಫಲವನ್ನು ಕೊಡುತ್ತೆ, ಅರ್ಥಾತ್ ಒಬ್ಬ ಮಗನನ್ನ ಮಾತ್ರ ಕೊಡ್ಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳಿದಳು. ಮುಂದೆ ಉವಾಚ ಮಾದ್ರೇಯಿ ಸುತದಂ ಮನುಂ ಚ ಪುನಃ ಫಲಂ ತೇ ನ ಭವಿಷ್ಯತೀತಿ ಮಂತ್ರಂ ಸಮಾದಾಯ ಚ ಮದ್ರಪುತ್ರಿ ವ್ಯಚಿಂತಯತ್ ಸ್ಯಾಮ್ನು ಕಥಂ ದ್ವಿಪುತ್ರೀ. ಪದಚ್ಛೇದ. ಉವಾಚ ಮಾದ್ರಿ ಸುತದಂ ಮನುಂ ಚ ಪುನಃ ಫಲಂ ತೇ ನ ಭವಿಷ್ಯತಿ ಇತಿ ಮಂತ್ರಂ ಸಮಾದಾಯ ಚ ಮದ್ರಪುತ್ರಿ ವಿಚಿಂತಯತ್ ಸ್ಯಾಂ ನು ಕಥಂ ದ್ವಿಪುತ್ರಿ. ಮಾದ್ರಿಗೆ ಕುಂತಿ ಸುತದಂ ಮನುಂ, ಮಕ್ಕಳನ್ನು, ಸುತದ ಅಂದ್ರೆ ಮಕ್ಕಳನ್ನು ಕೊಡುವಂತಹ, ಮನು ಅಂದ್ರೆ ಮಂತ್ರ, ಮಂತ್ರವನ್ನ ಅವಳಿಗೆ ಉವಾಚ ಉಪದೇಶ ಮಾಡಿದಳು. ಹೇಳ್ತಾಳೆ ಅವಳು, ಪುನಃ ಫಲಂ ತೇನ ಭವಿಷ್ಯತಿ, ಇದು ಒಂದು ಸಲ ಮಾತ್ರ ಫಲವನ್ನು ಕೊಡುತ್ತೆ, ಮಕ್ಕಳನ್ನು ಕೊಡುತ್ತೆ, ಪುನಃ ಮತ್ತೆ ಮತ್ತೆ ಇದನ್ನು ನಿನಗೆ ಕೊಡೋದಿಲ್ಲ, ಒಂದು ಸಲ ಮಾತ್ರ ಕೊಡೋದು ಅಂತ ಕುಂತಿ ಹೇಳ್ತಾಳೆ. ಆ ಮಂತ್ರಂ ಸಮಾದಾಯ, ಆ ಕಂಡೀಷನ್ಗೆ ಅವಳು ಒಪ್ಪಿಕೊಂಡೇ ಮಂತ್ರೋಪದೇಶ ಸ್ವೀಕಾರ ಮಾಡಿದ್ದು. ಮಂತ್ರಂ ಸಮಾದಾಯ, ಮಂತ್ರವನ್ನು ಸ್ವೀಕಾರ ಮಾಡಿದ ಮೇಲೆ ಮದ್ರಪುತ್ರಿ ವಿಚಿಂತಯತ್, ಮದ್ರಪುತ್ರಿ ಮದ್ರರಾಜನ ಮಗನಾದ ಮಗಳಾದಂತಹ ಮಾದ್ರಿ ಆಲೋಚನೆ ಮಾಡ್ತಾ ಇದ್ದಾಳೆ. ಆ ದ್ವಿಪುತ್ರಿ ಕಥಂ ಸ್ಯಾಮ್ನು, ನನಗೆ ಎರಡು ಮಕ್ಕಳನ್ನು ಹೇಗೆ ಪಡಿಬೇಕು ಅಂತ. ಅಂದ್ರೆ ಮಂತ್ರ ಉಪದೇಶ ಪಡೆಯೋ ತನಕ ಬುದ್ಧಿ ಸ್ಥಿಮಿತದಲ್ಲಿ ಇತ್ತು. ಯಾವಾಗ ಮಂತ್ರೋಪದೇಶ ಸಿಕ್ಬಿಡುತ್ತೋ ಆವಾಗ ಅವಳಿಗೆ ಆಲೋಚನೆ ಆಗುತ್ತೆ, ಕುಂತಿಗೆ ಮೂರು ಮಕ್ಕಳಿದ್ದಾರೆ, ನನಗೆ ಒಂದೇ ಮಕ್ಕಳಾಗ್ಬಿಟ್ರೆ ಸರಿಯಾಗೋದಿಲ್ಲ, ಕನಿಷ್ಠ ಅಂದ್ರೆ ಒಂದ್ ಎರಡು ಮಕ್ಕಳಾದ್ರೂ ಆಗಬೇಕು ಅಂತ ಅವಳಿಗೆ ಒಂದು ದುರ್ಬುದ್ಧಿ ಉಂಟಾಗುತ್ತೆ. ಹಾಗಾಗಿ ಅವಳು ಆಲೋಚನೆ ಮಾಡ್ತಾಳೆ, ಇಬ್ಬರು ಮಕ್ಕಳನ್ನ ನಾನು ಹೇಗ್ ಪಡಿಬೇಕು, ಇರೋದು ಒಂದೇ ಮಂತ್ರ, ನನಗೆ ಆಸೆ ಇರೋದು ಕನಿಷ್ಠ ಇಬ್ ಇಬ್ಬರಾದ್ರೂ ಮಕ್ಕಳಾಗ್ಬೇಕಂತ. ಹಾಗಾಗಿ ಒಂದು ಮಂತ್ರದಿಂದಾಗಿ ಎರಡು ಮಕ್ಕಳನ್ನ ಹೇಗೆ ಪಡೆಯುವುದು ಎಂಬುದಾಗಿ ಕುಂತಿ ಆಲೋಚನೆ ಮಾಡಿದಳು, ಆ ಮಾದ್ರಿ ಆಲೋಚನೆ ಮಾಡಿದಳು ಅಂತ. ಮುಂದೆ ಅವಳಿಗೆ ಇಬ್ಬರು ಮಕ್ಕಳು ಹುಡ್ತಾರೆ. ಅವಳ ಆಲೋಚನೆ ಯಾವ ರೀತಿಯಾಗಿತ್ತು, ಆ ಮಂತ್ರವನ್ನು ಅವಳು ಯಾವ ರೀತಿಯಾಗಿ ಒಂದೇ ಮಂತ್ರವನ್ನ ಇಬ್ಬರು ದೇವತೆಗಳನ್ನು ಕಳೆಯುವಂತೆ ಹೇಗೆ ಉಚ್ಚಾರಣೆ ಮಾಡಿದಳು ಎಂಬುದಾಗಿ ಆ ವಿಚಾರವನ್ನ ಮತ್ತೆ ನಾಳೆ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.